ಆತ್ಮೀಯ ವೀಕ್ಷಕರೇ, Royson Creations ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 8ನೇ ತರಗತಿಯ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಈಗ ತೃತೀಯ ಭಾಷೆ ಹಿಂದಿ ವಿಷಯದ ಮಾಡೆಲ್ ಕ್ವಶನ್ ಪೇಪರ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇರೋದು. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಆಲ್ರೆಡಿ ನಿಮಗೆ ಪ್ಯಾಟ್ರನ್ ಗೊತ್ತಿರೋದ್ರಿಂದ ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗ್ತಾ ಇದ್ದೀನಿ. फर्स्ट में निम्नलिखित बहुविकल्पीय प्रश्नों के चार चार उत्तर दिया गया है, उनमें से सही उत्तर चुनकर संकेताक्षर के साथ लिखिए। ಸೊ ಇಲ್ಲಿ 16 ಪ್ರಶ್ನೆಗಳಿರ್ತವೆ ಮಕ್ಕಳು. ನಾನು ಡೈರೆಕ್ಟಾಗಿ ನಿಮಗೆ ಆ ಪ್ರಶ್ನೆಗೆ ಆನ್ಸರನ್ನು ಕೊಡ್ತಾ ಹೋಗಿದ್ದೀನಿ. ಮೊದಲನೇ ಪ್ರಶ್ನೆ, ಉಸ್ಕೆ ಹಾತ್ ಮೇ ಏಕ್ ಸೋನೆ ಕಾ ಕಡಾ ಥಾ. ಸೋನೆ ಶಬ್ದಕ ಸಮಾನಾರ್ಥಕ. ಸೊ ಸೋನೆ ಶಬ್ದದ ಸೋನಾ ಅನ್ನೋ ಚಿನ್ನ ಅನ್ನೋ ಶಬ್ದಕ್ಕೆ ಸಮಾನಾರ್ಥಕ ರೂಪ ಏನಪ್ಪ ಅಂತೇಳಿದ್ರೆ ಸುವರ್ಣ. ಹಾಗಾಗಿ ಕೊಟ್ಟಿರೋ ಆಪ್ಷನಲ್ಲಿ ನಾನು ಡೈರೆಕ್ಟ್ ಆನ್ಸರ್ ಕೊಟ್ಟಿದ್ದೀನಿ. ಸೊ ಸುವರ್ಣ, option A is the right answer. ಎರಡನೇ ಪ್ರಶ್ನೆ, ರಾಜ ರಾಣಿ ಬಾದ್ಶಾಹ ಬೇಗಂ. ಮೂರನೇ ಪ್ರಶ್ನೆ, ಸೈನಿಕ್ ಚುಟ್ಟಿಯ ಬಿತಾನೆ ಗಯೇತೆ. ಸೊ ರೇಖಾಂಕಿತ್ ಶಬ್ದಕ ಅನ್ಯವಚನ ರೂಪ ಹೈ. ಸೊ ಇಲ್ಲಿ ರೇಖಾಂಕಿತ, ಇಲ್ಲಿ ಚುಟ್ಟಿಯ ಇದಕ್ಕೆ ಹೇಳ್ದಿದ್ದಾರೆ, ಇದಕ್ಕೆ ಅನ್ಯವಚನವನ್ನ ಅಂತ ನಾವು ಬರಿಬೇಕಾಗುತ್ತೆ. ಹಾಗಾಗಿ ಚುಟ್ಟಿ is the right answer.
ನಾಲ್ಕನೇ ಪ್ರಶ್ನೆ, ಚಂಪಾ ಸೇ ರಹಾ ನಾಗಯ ವಾಕ್ಯ ಮೇ ಸನ್ಯ ಶಬ್ದ ಹೈ. ಸೊ ಬಳಸಿರೋದ್ರಲ್ಲಿ ಸನ್ಯ ಶಬ್ದ ಯಾವುದಪ್ಪ ಅಂತೇಳಿದರೆ ಚಂಪಾ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option E Champa is the right answer.
Next question, ಅಚ್ಚ ಗುಣವಾಚಕ್ ವಿಶೇಷಣ. ಏಕ್ ಅನ್ನೋದು ಸಂಖ್ಯಾವಾಚಕ್ ವಿಶೇಷಣ, ಹಾಗಾಗಿ option E right answer. Next, ಹಮ್ ಅಖಬಾರ್ ಪಡ್ತೆ ಪಡ್ತೆ ಚಾಯ್ ಪೀತೆ ಹೈ. ವಾಕ್ಯ ಮೇ ದ್ವಿರುಕ್ತಿ ಶಬ್ದ ಪಡ್ತೆ ಪಡ್ತೆ. ಸೊ ಹಾಗಾಗಿ ದ್ವಿರುಕ್ತಿ ಯಾವುದಲ್ಲಿ? ಪಡ್ತೆ ಪಡ್ತೆ, option A is the right answer. Next question, ಸೀಖ್ನಾ ಸಿಖಾನಾ ಚಲ್ನಾ ಚಲಾನಾ. ನಿಮ್ನಲಿಖಿತ್ ಮೇ ಸೆ ಶುದ್ಧ ವಾಕ್ಯ. ಸೊ ಕೊಟ್ಟಿರೋದ್ರಲ್ಲಿ ಶುದ್ಧ ವಾಕ್ಯ 4 ವಾಕ್ಯಗಳಲ್ಲಿ ಆಪ್ಷನ್ ಎ ಅಧ್ಯಾಪಿಕಾ ಪಾಠ ಪಡ್ತಿ ಹೈ, ಅದು ಶುದ್ಧ ವಾಕ್ಯವಾಗಿದೆ. ನೆಕ್ಸ್ಟ್, ಇನ್ಮೇ ಸೆ ಸಹಿ ವರ್ತನಿವಾಲ ಶಬ್ದ. ಸೊ ಮಸ್ತಿ ಸರಿಯಾದಂತಹ ಉತ್ತರ. ಸೊ ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಚಿತ್ರ ಮೇ ಸಂಬಂಧಿತ ಶಬ್ದ, ಈ ಚಿತ್ರಕ್ಕೆ ಸಂಬಂಧಪಟ್ಟ ಶಬ್ದ ಪೇಡ್, ಅದೊಂದು ಮರ ಆಗಿರುತ್ತೆ. ನೆಕ್ಸ್ಟ್ 11ನೆಯ ಪ್ರಶ್ನೆ, ಫೂಲ್ ನಾ ಸಮಾನ ಮುಹಾವರೆ ಸೆ ಸಂಬಂಧಿತ ವಾಕ್ಯ. ಸೊ ಫೂಲ ನಾ ಸಮಾನ ಅಂತ ಹೇಳಿದ್ರೆ
ಅತ್ಯಂತ ಪ್ರಸನ್ನ ಹೋನಾ.
ನೆಕ್ಸ್ಟ್, ತಿಮ್ಮಕ್ಕ ಅನ್ಪಡ್ ಮಹಿಳಾತಿ. ಸೊ ಅನ್ಪಡ್ ಅನ್ನೋದಕ್ಕೆ ರೇಖೆಯನ್ನು ಎಳೆದಿದ್ದಾರೆ, ಲೈನನ್ನು ಹಾಕಿದ್ದಾರೆ. ಸೊ ರೇಖಾಂಕಿತ ಶಬ್ದಕ ವಿರುದ್ಧಾರ್ಥಕ ಶಬ್ದ, ಸೊ ಪಡ್ನ ಅನ್ಪಡ್ನ, ಹಾಗಾಗಿ ಅನ್ಪಡ್ನ ಅಂದರೆ ಪಡ್ is the right answer. Next 13ನೇ ಪ್ರಶ್ನೆ, ನಿಮ್ನಲಿಖಿತ್ ಶಬ್ದೋ ಮೇ ಸೆ ವ್ಯಕ್ತಿವಾಚಕ ಸಂಜ್ಞೆ. ಸೊ ಕೊಟ್ಟಿರೋದ್ರಲ್ಲಿ ವ್ಯಕ್ತಿವಾಚಕ ಸಂಜ್ಞೆ ಪ್ರಿಯ, ಹಾಗಾಗಿ ಪ್ರಿಯ is the right answer. Next ಸಂಜ್ಞೆ ಶಬ್ದಕ್ಕೆ ಬದಲ್ಕೆ ಪ್ರಯುಕ್ತ ಹೋನೆ ವಾಲಾ ಸರ್ವನಾಮ. ನೆಕ್ಸ್ಟ್ ನಿಮ್ನಲಿಖಿತ್ ಪದ್ಯಾಂಶ ಮೇ ಪ್ರಯುಕ್ತ ತುಕಾಂತ್ ಶಬ್ದ, ಸೊ ಆಯಿ ಲಾಯಿ. ನೆಕ್ಸ್ಟ್ ಆಂಕೆ ಅಂದರೆ ದೇಖನ, ಆ ಕಣ್ಣನ್ನು ಬಳಸೋದೇ ನೋಡಲಿಕ್ಕೆ, ಕಾನ ಕೇಳಿಸ್ಲಿಕ್ಕೆ ಅಂದರೆ ಸುನಾನ. ಸೊ ಇದಿಷ್ಟು ನಿಮಗೆ 16 ಆಪ್ಷನ್ಸ್ ಇರುತ್ತೆ ಮಕ್ಕಳ. ಸೆಲೆಕ್ಟ್ ಮಾಡಿ ಸೂಟೇಬಲ್ ಆನ್ಸರ್ಸನ್ನು ಸೆಲೆಕ್ಟ್ ಮಾಡಿ ಬರೀಬೇಕು. ನಾನು ಇಲ್ಲಿ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡಿರೋ ಆನ್ಸರನ್ನೇ ನಾನು ನಿಮಗೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ನಿಮ್ನಲಿಖಿತ್ ಪ್ರಶ್ನೋಕೆ ಉತ್ತರ ಏಕೇಕ್ ವಾಕ್ಯ ಮೇಲೆ ಲಿಖೆ, ಒಂದು ವಾಕ್ಯದಲ್ಲಿ ಬರಿಬೇಕಾಗುತ್ತೆ. 17ನೇ ಪ್ರಶ್ನೆ, ಅಭಿನವ್ ಗೀತಾ ಪದ್ಯ ಸೆ ಬಚ್ಚೆ ಕ್ಯಾ ಸೀಖ್ತೆ ಹೈ. ಸೊ ಅಭಿನವ್ ಗೀತಾ ಪದ್ಯದಲ್ಲಿ ಮಕ್ಕಳು ಏನನ್ನ ಕಲಿತಾರೆ? ಸೊ ಅಭಿನವ್ ಗೀತಾ ಪದ್ಯ ಸೆ ಬಚ್ಚೆ ಹಮೇಶಾ ಸುಖ ರಹನ ಸೀಖ್ತೆ high. Next question, ಸೇಬ್ ಕಹಾ ಸೆ ಗಿರಾ? ಸೇಬ್ ಪೇಡ್ ಸೆ ಗಿರಾ, ಹೌದಲ್ವಾ, ಮರದಿಂದನೇ ಬಿದ್ದಿದೆ. ನೆಕ್ಸ್ಟ್ ಮೇಜರ್ ಕೋ ಕೌನ್ ಸಾ ಕಾರ್ಯ ಕಠಿಣ, ಅವರಿಗೆ ಯಾವ ಕಾರ್ಯ ತುಂಬ ಕಠಿಣ ಆಗಿರುತ್ತೆ? ಮೇಜರ್ ಕೋ ಇಚೋ ಗೀಲ್ ನಹರ್ ಕೋ ಮೂರ್ಚ್ ತೋಡ್ನ ಕಠಿಣ. ಉದಾಂತ್ ಮೂರ್ತುಟ್ ಕಿಸ್ ಭಾಷ್ ಕಿ ಪ್ರಥಮ ಪತ್ರಿಕಾ ಹೈ. ಸೊ ಅದು ಹಿಂದಿ ಭಾಷೆಯ ಪ್ರಥಮ ಪತ್ರಿಕೆ ಆಗಿರುತ್ತೆ. ಸೊ ಹಿಂದಿ ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ಸೊ ಅದಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್. ನೆಕ್ಸ್ಟ್ ನಿಮ್ನಲಿಖಿತ್ ಪ್ರಶ್ನೋಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ, 2 ಅಥವಾ 3 ವಾಕ್ಯದಲ್ಲಿ ಆನ್ಸರ್ನ ಬರಿಬೇಕಾಗುತ್ತೆ. ನೆಕ್ಸ್ಟ್ ಗಾಂಧೀಜಿ ಕೆ ಸ್ವಭಾವ ಕೆ ಬಾರೆ ಮೇ ಲಿಖಿಯೇ, ಗಾಂಧೀಜಿಯವರ ಸ್ವಭಾವ ಹೇಗಿತ್ತು ಅದನ್ನು ಬರಿಬೇಕಾಗುತ್ತೆ. ಗಾಂಧೀಜಿ ಸ್ವಭಾವ ಸೆ ಶರ್ಮಿಲಾತೆ, वे सत्यप्रिय व्यक्ति थे, कभी झूठ नहीं बोले, वे त्याग और तपस्या की मूर्ति थे, धर्म उनके प्राण था और सत्य उनकी ಆತ್ಮ. ಸೊ ಅವರ ಹೇಗಿದ್ರು ಅಂದರೆ ಅವರು ಸತ್ಯವನ್ನೇ ಹೇಳ್ತಾ ಇದ್ರು, ಸತ್ಯಪ್ರಿಯರಾಗಿದ್ರು, ಸುಳ್ಳನ್ನು ಹೇಳ್ತಾ ಇರೋದಿಲ್ಲ, ತ್ಯಾಗ ಮತ್ತು ತಪಸ್ಸಿನ ಒಂದು ಮೂರ್ತಿಯಾಗಿದ್ರು, ಧರ್ಮನೇ ಅವರಿಗೆ ಪ್ರಾಣವಾಗಿತ್ತು, ಸತ್ಯನೇ ಅವರ ಆತ್ಮವಾಗಿತ್ತು. ನೆಕ್ಸ್ಟ್ ಶಿಕ್ಷ ಕವಿತಾ ಸೆ ಕ್ಯಾ ಸಬ್ಕಾ ಮಿಲ್ತಿ ಹೈ. ಸೊ ಅದರಿಂದ ಏನು ನಮಗೆ ಸಿಕ್ಕಿದೆ, ಸೊ ಆ ಕವಿತಾದಿಂದ ನಾವೇನನ್ನ ಕಲಿತೀವಿ ಅಂತ ಹೇಳಿದ್ರೆ, ಯಹ ಸೀಖ್ ಮಿಲ್ತಿ ಹೈ ಕಿ ಹಮ್ ಆಪ್ನೆ ಅನುಭವ ದ್ವಾರ ಸೀಖ್ತೆ ಹೈ, ಬಿನಾ ಪರಿಶ್ರಮ ಕಿ ಕಭಿ ಸುಖ ಕಿ ಪ್ರತಿ ನಹಿ ಹೋತೆ. ಪರಿಶ್ರಮ ಪಡಲಿಲ್ಲ ಅಂದರೆ ನಮಗೆ ಯಾವುದೇ ರೀತಿಯ ಸುಖ ಸಿಗೋದಿಲ್ಲ ಅನ್ನೋದನ್ನು ನಾವಲ್ಲಿ ತಿಳಿಬೋದು. ಭಾರತೀಯ ತ್ಯೋಹಾರ್ ಕೌನ್ ಕೌನ್ ಸೆ ಹೇ, ಭಾರತೀಯ ತ್ಯೋಹಾರಗಳು ಹಬ್ಬಗಳು ಯಾವ್ಯಾವು? ಮಕರ ಸಂಕ್ರಾಂತಿ, ಬೈಸಾಖಿ, ದಶಹರಾ, ದಿವಾಲಿ, ಯುಗಾದಿ, ಓನಂ, ವಿಶ್ವ ಕ್ರಿಸ್ಮಸ್ ಆದಿ ಹೈ. ನೆಕ್ಸ್ಟ್, ಪಾನಿ ಏಕ್ ಉಪಯೋಗಿತ ಸಾಧನ್ ಹೈ ಕೈಸೆ? ನೀರು ಒಂದು ಉಪಯೋಗದ ಸಾಧನ ಯಾವ ರೀತಿ ಅಂದರೆ ಪಾನಿ ಜೀವನ್ ಧರ್ತಿ ಹೈ. ಸೊ ಅದು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ಪಾನಿ ಕೆ ಬಿನಾ ಜೀವನ್ ನಹಿ, ಹಮೇ ಪೀನೆ ಕೆ ಲಿಯೇ ಔರ್ ಹರ್ ಕಾಮ್ ಕೆ ಲಿಯೇ ಪಾನಿ ಅನಿವಾರ್ಯ ಹೈ. ಪ್ರತಿಯೊಂದು ಕೆಲಸಕ್ಕೂ ಕುಡಿಯುವ ನೀರಿಗೆ ಹಿಡಿದು ಎಲ್ಲದಕ್ಕೂ ನೀರ ಅವಶ್ಯಕತೆ ಇದೆ. ನೆಕ್ಸ್ಟ್, ಸಂತುಲಿತ್ ಆಹಾರ ಕಾ ಮತ್ಲಬ್ ಕ್ಯಾ ಹೈ? ಸೊ ಸಮತೋಲನದ ಆಹಾರದ ಅಂದರೆ ಏನು? ಸೊ ಸಂತುಲಿತ್ ಆಹಾರ ಕಾ ಮತ್ಲಬ್ ಹೈ शरीर को स्वास्थ्य सुदृढ़ रखने के लिए सही मात्रा में प्रोटीन, विटामिन, खनिज, कार्बोहाइड्रेट्स युक्त आहार है। नेक्स्ट, रक्षाबंधन त्योहार का ಆಚರಣೆ ಕೆ ಬಾರೆ ಮೇ ಲಿಖಿಯೇ. ಸೊ ರಕ್ಷಾಬಂಧನ ಹಬ್ಬದ ಬಗ್ಗೆ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ರಕ್ಷಾಬಂಧನ್ ತ್ಯೋಹಾರ್ ಬಾಯಿ ಬಹನ್ ಕೆ ತ್ಯೋಹಾರ್ ಹೈ, ಅದು ಅಣ್ಣ ತಂಗಿಯರ ಹಬ್ಬವಾಗಿದೆ. ಬಹನ್ ಅಪ್ನೆ ಬಾಯಿ ಕಿ ರಕ್ಷಾಬಂಧನ್ ಬಾಂಧ್ಕರ್ ಉಸ್ಕೆ ಲಿಯೇ ಪ್ರಾರ್ಥನೆ ಕರ್ತೆ ಹೈ. ಸೊ ಅಕ್ಕ ಅಥವಾ ತಂಗಿ ತನ್ನ ಅಣ್ಣನಿಗೆ ಅಥವಾ ತಮ್ಮನಿಗೆ ರಕ್ಷಾಬಂಧನವನ್ನು ಕಟ್ಟಿ ಅವನಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡೋದೇ ರಕ್ಷಾಬಂಧನ. ಸೊ ಇದಿಷ್ಟು ನಿಮಗೆ 2-3 ವಾಕ್ಯದ ಪ್ರಶ್ನೆಗಳಾಗಿದ್ದು. ನೆಕ್ಸ್ಟ್ ಫೋರ್ತ್ ಮೇ ನಿಮ್ನಲಿಖಿತ್ ಪ್ರಶ್ನೋಕೆ ಉತ್ತರ ಚಾರ್ ಚೆ ವಾಕ್ಯ ಮೇ ಲಿಖಿ. ಸೊ ಇಲ್ಲಿ ನಿಮಗೆ ಫಸ್ಟ್ ನಿಮಗೆ 26ನೇ ಪ್ರಶ್ನೆ ಏನಿರುತ್ತೆ ಅಂತ ಹೇಳಿದ್ರೆ 4 ಇದನ್ನ ಕೊಟ್ಟಿರ್ತಾರೆ ಮಕ್ಕಳು, ಅದನ್ನ ಆರ್ಡರಲ್ಲಿ ಕೊಟ್ಟಿರೋದಿಲ್ಲ, ಮೇಲೆ ಕೆಳಗೆ ಮಾಡಿ ಕಾಲಾನುಕ್ರಮದಲ್ಲಿ ನೀವು ಜೋಡಿಸಿ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಇಲ್ಲಿ ತಿಮ್ಮಕ್ಕ ಅವರ ಜೀವನದ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅದು ಮೇಲೆ ಕೆಳಗೆ ಇದಾವೆ ವಾಕ್ಯಗಳನ್ನು ಸರಿ ಮಾಡಿ ಬರಿಬೇಕು. ಸೊ ಹಾಗಾಗಿ ಕೊಟ್ಟಿರೋದನ್ನ ನೀವು ಈ ರೀತಿ ಸರಿ ಮಾಡಬೇಕು. ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ತಿಮ್ಮಕ್ಕ ಕಾ ವಿವಾಹ ಬಿಕಲ್ ಚಿಕ್ಕಯ್ಯ ಸೆ ಸಾತ್ ಹುವಾ. ತಿಮ್ಮಕ್ಕ ನೆ ಏಕ್ ಬಚ್ಚೆ ಕೋ ಗೋದ್ ಲಿಯಾ. ತಿಮ್ಮಕ್ಕ ನೆ ರಾಸ್ತೆ ಕೋ ದೋನೋ ಪೇರ್ ದೋನೋ ಔರ್ ಪೇಟ್ ಲಗಾಯ. ಸೊ ಇದು ಆರ್ಡರ್ ಆಗಿ ನೀವು ಬರೆದ್ರೆ 3 ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ 27ನೇ ಪ್ರಶ್ನೆಯಲ್ಲಿ ಪದ್ಯ ಭಾಗ ಪೂರ್ಣ ಕೀಜಿಯೇ ಕೇಳಿರ್ತಾರೆ. ಪದ್ಯ ಭಾಗವನ್ನು ಪೂರ್ಣ ಮಾಡಬೇಕು, 4 ಲೈನ್ ಇರುತ್ತೆ, ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದ ಮೇ ಲಿಖಿ ಅಂತ ಕೇಳಿರ್ತಾರೆ. ಸೊ ಯಾವುದಾದ್ರೂ ದೋಹೆಗಳನ್ನು ಕೇಳ್ಬೋದು. ಹಾಗಾಗಿ 2 ಲೈನನ್ನು ಕೊಟ್ಟಿರ್ತಾರೆ, ಅದರ ಆನ್ಸರನ್ನು ನೀವು ಬರಿಬೇಕಾಗುತ್ತೆ. ನಾನಿಲ್ಲಿ ಆನ್ಸರನ್ನು ಡಿಸ್ಪ್ಲೇ ಮಾಡಿದ್ದೀನಿ ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 30ನೇ ಪ್ರಶ್ನೆ, ನಿಮ್ನಲಿಖಿತ್ ಗದ್ಯಾಂಶ ಪಡ್ಕರ್ ಪ್ರಶ್ನೋಕೆ ಉತ್ತರ ಲಿಖಿ. ಅಲ್ಲಿ ಒಂದು ಗದ್ಯಾಂಶ ಕೊಟ್ಟಿರ್ತಾರೆ, ತುಂಬಾ ಈಸಿ ಇರುತ್ತೆ ಮಕ್ಕಳ ಗದ್ಯಾಂಶ, ಡೈರೆಕ್ಟಾಗಿ ಆನ್ಸರನ್ನು ಬರಿಬೋದು. 4 ಪ್ರಶ್ನೆ ಕೇಳಿರ್ತಾರೆ ನೋಡಿ, ಇಲ್ಲೂ ಸಹ 4 ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಮೊದಲನೇ ಪ್ರಶ್ನೆ, ರಾಮನ್ ಕಾ ಜನ್ಮ ಕಬ್ ಔರ್ ಕಹಾ ಹುವಾ. ಸೊ ರಾಮನ್ ಅವರ ಜನ್ಮ ಎಲ್ಲಿ ಮತ್ತೆ ಹೇಗಾಯಿತು ಅದನ್ನು ಕೇಳಿದ್ದಾರೆ. ನೆಕ್ಸ್ಟ್, ರಾಮನ್ ಲೇ ಪಿತಾ ಕಾ ನಾಮ್ ಕ್ಯಾ ಹೈ? ರಾಮನವರ ತಂದೆಯ ಹೆಸರು ಏನಾಗಿತ್ತು? ರಾಮನ್ ಕೆ ಪಿತಾ ಕ್ಯಾ ಕಾಮ್ ಕರ್ತೆ ಹೈ? ಅವರ ತಂದೆ ಏನು ಕೆಲಸ ಮಾಡ್ತಿದ್ರು? ರಾಮನ್ನೇ ಮೆಟ್ರಿಕ್ ಕಿ ಪರೀಕ್ಷಾ ಕಬ್ ಪಾಸ್ ಕಿಯಾ? ಸೊ ಇವೆಲ್ಲ ನಿಮಗೆ ಡೈರೆಕ್ಟಾಗಿ ಹಿಂದಿಯಲ್ಲಿ ನಿಮಗೆ ದೊಡ್ಡ ಪ್ಯಾಸೇಜ್ ಇರಲ್ಲ, 4ರಿಂದ 5 ಲೈನ್ ಇರುತ್ತೆ ಮಕ್ಕಳು. ಅದನ್ನು ನೋಡಿ ನೋಡಿ ಡೈರೆಕ್ಟಾಗಿ ಆನ್ಸರ್ ಬರಿಬೋದು. ನಿಮಗೆ ಸಂಪೂರ್ಣ ಆನ್ಸರನ್ನು ನಾನು ನಿಮ್ಮ ಜೊತೆ ಇಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಲಾಸ್ಟಿಗೊಂದು ನಿಮಗೆ ಪತ್ರಲೇಖನ ಇರುತ್ತೆ ಅಧ್ಯಾಪಕವರಿಗೆ ಬರೀಲಿಕ್ಕೆ. ಸೊ ಅಲ್ಲಿ ನಿಮಗೆ ಕಾರಣ ಕೊಟ್ಟಿರ್ಬೋದು, ಜ್ವರ ಬಂದಿರ್ಬೋದು, ಅಥವಾ ಅಣ್ಣ ಅಥವಾ ತಂಗಿ, ಅಣ್ಣ ಅಥವಾ ಅಕ್ಕನ ಮದುವೆಗಿರ್ಬೋದು, ಅಥವಾ ಯಾತ್ರಾ ಸ್ಥಳಕ್ಕೆ ಹೋಗೋ ಕಾರಣ. ಫಸ್ಟು ಪ್ರೇಷಕ ಅದು ಬರೆದು, ಸೇವಾಮೆ ಬರೆದು, ನೆಕ್ಸ್ಟು ವಿಷಯವನ್ನು ನೀವು ಬರೆದು ಎಷ್ಟು ದಿನಕ್ಕೆ ರಜೆ ಕೇಳ್ತಾ ಇದ್ದೀರಾ, ಮತ್ತು ಅಲ್ಲಿ ಕರೆಕ್ಟಾಗಿ ನೀವು ಮ್ಯಾಟರನ್ನು ಬರೆದು ಆಪ್ಕ ವಿದ್ಯಾರ್ಥಿ ಅಂತೇಳಿ ಈ ಪ್ಯಾಟ್ರನಲ್ಲಿ ಬರೆದ್ರೆ ನಿಮಗೆ 5 ಅಂಕಗಳು ಸಿಗ್ತವೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಪೇಪರ್ ಈಸಿ ಇರುತ್ತೆ. ನೀವು ಆಲ್ರೆಡಿ ಕನ್ನಡ ಮತ್ತು ಇಂಗ್ಲೀಷ್ ಬರೆದಿರೋದ್ರಿಂದ ನಿಮಗೊಂದು ಐಡಿಯಾ ಸಿಕ್ಕಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ Royson Creations ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.